ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಏಳನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಹದಿಮೂರು ಉತ್ತರ ಅಮೆರಿಕ ಖಂಡ ಅಂತೇಳಿ ಈ ವರ್ಷದ ಅಭ್ಯಾಸ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಎಲ್ಲ ಅಭ್ಯಾಸ ಪಾಠಗಳು ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತ ನೋಡ್ಕೊತ ಬಂದಾಗ ಉತ್ತರ ಅಮೆರಿಕ ಖಂಡವನ್ನು ಡ್ಯಾಶ್ ಖಂಡ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಇದನ್ನ ಅತ್ಯಂತ ಶ್ರೀಮಂತ ಖಂಡ ಅಥವಾ ಆರ್ಥಿಕ ಪ್ರಾಬಲ್ಯ ಹೊಂದಿದ ಖಂಡ ಅಂತೇಳಿ ಇದನ್ನ ಕರೀತಾರೆ. ಕೆನಡಾದಲ್ಲಿ ಮರ ಕಡಿಯುವ ವೃತ್ತಿಯನ್ನ ಅವಲಂಬಿಸಿದ ಜನರನ್ನ ಡ್ಯಾಶ್ ಎನ್ನುವರು ಅಂತ ಕ್ವಶನ್ಸ್ ಇದೆ. ಇವರನ್ನ ಲಂಬರ್ ಜಾಕ್ಸ್ ಅಂತೇಳಿ ಕರೀತಾರೆ. ಪ್ರಪಂಚದ ಗೋಧಿಯ ಕಣಜ ಎಂದು ಡ್ಯಾಶ್ ಅನ್ನು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಪ್ಯಾರಿಸ್ ಅನ್ನ ಗೋಧಿಯ ಕಣಜ ಅಂತೇಳಿ ಕರೀತಾರೆ. ಸೂಚಿಪರ್ಣ ಅರಣ್ಯವನ್ನ ಡ್ಯಾಶ್ ಎಂದು ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ. ಅದನ್ನ ಟೈಗಾ ಅಂತೇಳಿ ಕೂಡ ಕರೀತಾರೆ. ಇನ್ನ ಆ, ಉತ್ತರ ಅಮೆರಿಕ ಖಂಡದ ಸ್ಥಾನ ಮತ್ತು ವಿಸ್ತೀರ್ಣ ತಿಳಿಸ್ರಿ ಅಂತೇಳಿ ಕ್ವಶನ್ಸ್ಗಳು ಬಂದಾಗ ಉತ್ತರ ಅಮೆರಿಕವು ಸಂಪೂರ್ಣವಾಗಿ ಸಮಭಾಜಕ ವೃತ್ತದ ಉತ್ತರದಲ್ಲಿ ನೆಲೆಗೊಂಡಿದೆ. ಅದು ಅಕ್ಷಾಂಶಿಕವಾಗಿ ಏಳು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಎಂಬತ್ನಾಲ್ಕು ಡಿಗ್ರಿ ಉತ್ತರ ಅಕ್ಷಾಂಶದವರೆಗೆ ಹಬ್ಬಿದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತವು ಈ ಖಂಡದ ದಕ್ಷಿಣದಲ್ಲಿಯೂ ಉತ್ತರ ಮೇರು ವೃತ್ತವು ಉತ್ತರ ಭಾಗದಲ್ಲಿ ಹಾದು ಹೋಗಿವೆ. ಆ ಉತ್ತರ ಅಮೆರಿಕವು ಭೂ ವಿಸ್ತೀರ್ಣದಲ್ಲಿ ಹದಿನಾರು ಪಾಯಿಂಟ್ ನಾಲ್ಕು ಆರು ಪರ್ಸೆಂಟೇಜ್ರಷ್ಟು ಏಷ್ಯಾ ಮತ್ತು ಆಫ್ರಿಕಾಗಳ ನಂತರ ಮೂರನೇ ಅತಿ ದೊಡ್ಡ ಭೂಖಂಡವಾಗಿದೆ. ಇದು ಭಾರತಕ್ಕಿಂತ ಸುಮಾರು ಏಳು ಪಟ್ಟು ದೊಡ್ಡದಾಗಿದೆ ಅಂತೇಳಿ ಇದನ್ನ ಬರಿಬೇಕು. ಉತ್ತರ ಅಮೆರಿಕ ಖಂಡದ ಪ್ರಮುಖ ರಾಷ್ಟ್ರಗಳನ್ನ ಪಟ್ಟಿ ಮಾಡಿರಿ ಅಂತ ಕ್ವಶನ್ಸ್ ಇದೆ. ಉತ್ತರ ಅಮೆರಿಕದ ಖಂಡದ ಪ್ರಮುಖ ರಾಷ್ಟ್ರಗಳಂದ್ರೆ ಒಂದು ಕೆನಡಾ, ಅಮೆರಿಕ ಸಂಯುಕ್ತ ಸಂಸ್ಥಾನ, ಮೆಕ್ಸಿಕೋ ಅಂತೇಳಿ ನೀವು ಇದನ್ನ ಬರೀರಿ. ನೆಕ್ಸ್ಟ್ ಕ್ವಶನ್ಸ್, ಉತ್ತರ ಅಮೆರಿಕಾದ ಗ್ರ್ಯಾಂಡ್ ಕ್ಯಾನಿಯನ್ ಹೇಗೆ ನಿರ್ಮಾಣಗೊಂಡಿದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಕೊಲರಾಡೋ ಅಂತೇಳಿ ಒಂದು ಪ್ರಮುಖ ನದಿ. ಕೊಲರಾಡೋ ನದಿಯು ಕೊಲರಾಡೋ ಪ್ರಸ್ಥಭೂಮಿಯನ್ನ ತನ್ನ ಅಪಾರ ಸವಕಳಿಯ ಮೂಲಕ ಒಂದು ಮಹಾಕಂದರವನ್ನ ಆ, ಅದನ್ನ ಏನಂತ ಕೇಳ್ತಪ್ಪ ಅಂದ್ರೆ ಗ್ರ್ಯಾಂಡ್ ಕ್ಯಾನಿಯನ್ ಅಂತೇಳಿ ಇದರ ನಿರ್ಮಾಣಕ್ಕೆ ಏನಾಯ್ತಪ್ಪ ಅಂದ್ರೆ ಕಾರಣವಾಗಿದೆ ಅಂತೇಳಿ ಇದನ್ನ ಬರಿಬೇಕು. ಉತ್ತರ ಅಮೆರಿಕಾದ ಪ್ರಮುಖ ಸಸ್ಯ ಹಾಗೂ ಪ್ರಾಣಿಗಳನ್ನು ಹೆಸರಿಸ್ರಿ ಅಂತ ನೋಡಿದಾಗ ಇಲ್ಲಿ ಆ ಸಸ್ಯವರ್ಗದ ಒಳಗಡೆ ಟಂಡ್ರಾ ಮಾದರಿಯ ಸಸ್ಯವರ್ಗ ಕಂಡು ಬರ್ತದೆ, ಪಾಚಿ ಮತ್ತು ಹಾವಸೆ ಸಸ್ಯವರ್ಗ ಕಂಡು ಬರ್ತದೆ, ಸೂಚಿಪರ್ಣ ಸಸ್ಯವರ್ಗ ಕಂಡು ಬರ್ತದೆ. ಆದರೆ ಪೈನ್ ಆಗಲಿ, ಫರ್, ಸ್ಟ್ರಸ್ ಅಥವಾ ಸ್ಟ್ರೂಸ್ ಅಂತೇಳಿ ಕೂಡ ಕರೀತಾರೆ, ಲಾರ್ಚ್, ಈ ಥರ ಸಾಕಷ್ಟು ಪ್ರಕಾರದ ಮರಗಳು ಏನಾಗ್ತವಪ್ಪ ಅಂದ್ರೆ ಅಲ್ಲಿ ಉತ್ತರ ಅಮೆರಿಕದಲ್ಲಿ ಕಂಡು ಬಂದ್ರೆ. ಇನ್ನು ಪ್ರಮುಖ ಪ್ರಾಣಿಗಳಂತ ನೋಡ್ಕೊತ ಬಂದಾಗ ಬೀವರ್, ಕಪ್ಪು ಕರಡಿ, ಹಿಮ ಕಪ್ಪು ಕರಡಿ, ಸಿಲ್ವರ್ ಫಾಕ್ಸ್ ಈ ಥರ ಪ್ರಾಣಿಗಳು ಕೂಡ ಇಲ್ಲಿ ಕಂಡು ಬರ್ತವೆ.
ನೆಕ್ಸ್ಟ್ ಕ್ವಶನ್ಸ್, ಉತ್ತರ ಅಮೆರಿಕಾದ ಪ್ರಮುಖ ನದಿಗಳನ್ನು ಪಟ್ಟಿ ಮಾಡಿ ಅಂತ ಕ್ವಶನ್ಸ್ ಇದೆ. ಉತ್ತರ ಅಮೆರಿಕದ ಪಾದ ಪಕ್ಷಿ ಪಾದಾಕಾರ ನಿರ್ಮಾಣ ಮಾಡುವಂಥ ಪ್ರಮುಖವಾದಂಥ ನದಿ ಮಿಸಿಸಿಪ್ಪಿ ಮತ್ತು ಮಿಸ್ಸೂರಿ ನದಿಗಳು. ಆ ಸೇಂಟ್ ಲಾರೆನ್ಸ್ ಅಂತೇಳಿ ಒಂದು ನದಿ ಇದೆ. ಇನ್ನು ಕೊಲರಾಡೋ ನದಿ ಮಹಾಕಂದರವನ್ನು ನಿರ್ಮಾಣ ಮಾಡಿದ್ದು. ಇವು ಉತ್ತರ ಅಮೆರಿಕ ಖಂಡದ ಪ್ರಮುಖ ನದಿಗಳಾಗಿವೆ. ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಪ್ರಮುಖ ಜನರು ಹಾಗೂ ಅವರ ಭಾಷೆಗಳನ್ನು ತಿಳಿಸಲಿ ಅಂತ ಕ್ವಶನ್ಸ್ ಇದೆ. ಉತ್ತರ ಅಮೆರಿಕದಲ್ಲಿ ಕಂಡುಬರುವ ಬಹುತೇಕ ಜನರು ಉತ್ತರ ಅಮೆರಿಕನ್ನರು, ಯುರೋಪಿಯನ್ನರು, ಅಮೇರಿಕನ್ ಇಂಡಿಯನ್ಸ್ ಅಂತೇಳಿ ಕರಿತೀವಿ ಮತ್ತು ಆಫ್ರಿಕನ್ನರಾಗಿದ್ದಾರೆ. ಅವರಲ್ಲಿ ಬಹುತೇಕ ಜನರು Spanish, English, French, American, Indian ಭಾಷೆಗಳನ್ನು ಕೂಡ ಅವರು ಮಾತನಾಡ್ತಾರೆ. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ನಿಮ್ಗೆ ಇಲ್ಲಿ ಕೇಳಿದ್ದಾನೆ. ಇನ್ನು ಮುಂದಿನ ಅಧ್ಯಾಯನ ಏನು ಮಾಡೋಣಪ್ಪ ಅಂದ್ರೆ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡುತ್ತಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತಾ ಬರ್ತಿರ್ತೀನಿ. ನಾವು ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಏಳನೇ ತರಗತಿಯು ಸಿಗ್ತವೆ. ಓಕೆ, ಧನ್ಯವಾದಗಳು.